ಈ ಭೇದ ಭಾವ ಗುಣ
ಅಳಿದು. ಹೌದವ.
ಏ ಬಂಧು ಬಳಗ ಯಾರು ಇಲ್ಲೋ ಹಿಂಬಲ ಬಾರ. ಏ ರೂಪಿನೋಳು ರೂಪ ಕೂಡಿ ನೀರಿನೋಳು ನೀರ ಗಾಳಿ ಜೋಡಿ ಜೀವ ನೀನಾಗಿಲ್ಲೋ ಯಾರ್ಯಾರ.
ನೀರ ಗುಡಿ ಗಾಳಿ ಒಳಗ ಗಾಳಿ ಎಲ್ಲ ಘೋರ ಆಗಿ ಆಗ ಗಾಗಿ ಆಗ
ಏ ನೀರಿನೋಳು ನೀರ ಕೂಡಿ ರೂಪಿನೋಳು ರೂಪ ಗಾಳಿ ಜೋಡಿ ಜೀವ ನೀನಾಗಿಲ್ಲ ಯಾರ್ಯಾರ.
ನೀರ ಕೂಡಿ ರೂಪ ಗೋಡಿ ಗಾಳಿ ಒಳಗೋಡ ಎಲ್ಲ ಘೋರ ಆಗಿ ಆಗ ಗಾಗಿ ಆಗ
ಹಿಂಗೈತಿ ಅನುಭವದ ಭಾಗಿಯ ಅನು
ಅನುವಾದದ ಭಾಗಿ ಕೇಳ ಭಾಗಿ ಅನುವಾದದ ಭಾಗಿ ಆ
ಅಲ್ಲಂದ ಒಂದ್ ಹಾರಿತ ಹೊಗಿಯ
ಆಗಿ ಆಗಿ ಆಗ ಗಾಗಿ ಆಗ
ಗೋಗವಾಡ ಮಾರುತಿ ಪಾದಕ್ಕೆ ಹೋಗಿ
ಹೋಗಿ ಮಾರುತಿ ಪಾದಕ್ಕೆ ಹೋಗಿ ಕೇಳವು ಮಾರುತಿ ಪಾದಕ್ಕೆ ಹೋಗಿ ಆ
ಕೈ ಮುಗದ ನಿತ್ಯವ್ರಿ ಶಿರಬಾಗಿ.
ಶಿರವಾಗಿ ಆಗಿ ಆಗ ಗಾಗಿ ಆಗ
ಸಿದ್ರಂಬೈರಿ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು ಮ್ಯಾ
ಹಾಡು ಮ್ಯಾಟ
ನಾಗಪ್ಪನಕ್ಷರ ಹೊಸ ತರ ಹೇಳಿದಾರ ಕೇಳುವ ಅಲ್ಲಿ ಹೋಗತೀಯ.
ಹೋಗ್ತಿದ ಯಾವಲ್ಲಿ ನೀ ಹೋಗಾದಿ ಪರಬ ಇಲ್ಲ ನಿರ್ಧಾರ ಆಗಿಯಾಗ ಗಾಗಿಯಾಗ ಆ
ಹ್ಮ್ ಮತ್ತೇನ್ ಹೇಳ್ತಾರಪ್ಪ?
ಮತ್ರಿ ಆದಿ ನಂದಿ ಬಸವ,
ಆದಿ ನಂದಿ ಬಸವ ಸದಾ ನಿನ್ನ ಸೇವ, ಬಂದ್ರೆ ಬ್ರಹ್ಮದೇವ ಸಂದ್ರ ಸದಾಶಿವ.
ಆದಿ ನಂದಿ ಬಸವ ಸಾವುಕಾರ.
ಅಂದ್ರೆ ಏನು?
ಬಾ ಅಂದ್ರೆ ಬ್ರಹ್ಮದೇವ, ಸ ಅಂದ್ರೆ ಸದಾಶಿವ.
ಹಾ ಹಾ ಹೌದ್ ತಮ್ಮ.
ಹೌದು ಹೇಳಿ,
ಬಂದ್ರ ಬ್ರಹ್ಮದೇವ ಸ ಅಂದ್ರ ಸದಾಶಿವ, ತಮ್ಮ ಬ್ರಹ್ಮದೇವ ದೊಡ್ಡ ಅಂತ ಹೇಳ್ತೀಯ
ಹೌದು ಹೇಳ್ತಾರಲ್ರಿ.
ನೋಡು. ತಲಿ ತಗಸೋಳು ದಗದ ಬರೇ ಮನುಷ್ಯರದಟ್ಟ, ನರ ಮಾನವರಿಗೆ ಬಿಟ್ಟುಕೊಟ್ಟದ.
ಹೌದು ಖರೆ ಅದಲ್ರಿ.
ಕರ್ಮ ಧರ್ಮ ನ್ಯಾಯ ನೀತಿ ಅಧರ್ಮ ಇದು ನರ ಮಾನವನ ಕೈಯಾಗ ಆಗ್ತದ.
ಹೌದು ಹೌದು ಹೌದು
ಕರ್ಮ ಧರ್ಮ ಜಾರ ಕರ್ಮಕ್ಕೆ ಇಳಿದು ಇದು ನರ ಮಾನವಗ ಅಷ್ಟ.
ಹೌದು.
ಅವನಿಗೆ ಅಷ್ಟೇ ಸಂಬಂಧ ರೀ.
ಅವ ತಪ್ಪು ಮಾಡಿದಂದ್ರ ತೆಲಿನೂ ತೆಗಿತಾರೋ, ಹೊಳಿ ಕಾಲುನು ಮುರಿತಾರೋ.
ತೆಗಿತ ಏನೇನೋ ಆಗ್ತಾವ ತಪ್ಪು ಆದ್ರ.
ತಪ್ಪಾದ್ರೆ ಇದೇನು ನರ ಮಾನವರಿಗೆ.
ಹೌದು ಹೇಳ್ರಿ
ಆದ್ರೆ ನಿನ್ನ ಬ್ರಹ್ಮದೇವ ದೊಡ್ಡವ, ತ್ರಿಕಾಲಜ್ಞಾನಿ, ಸೃಷ್ಟಿಕರ್ತ, ಆ ಅಖಿಲಾಂಡಕ ಕೋಟಿ ಬ್ರಹ್ಮಾಂಡಕ್ಕ ನಾಯಕವ ಅಂತ ನಿನ್ನ ಬ್ರಹ್ಮದೇವ ಪ್ರಥಮದೊಳಗ ಪಂಚಮುಖದ ಬ್ರಹ್ಮ ಅಂತಿದ್ರಿ ಇವಂಗ.
ಹೆಂಗ್ರಿ? ಹೌದು ಜ್ಞಾನಿ, ಹೌದು ನಾಯಕ ನಾಯಕ, ಹೌದು ಏನೋ ಪಂಚಮುಖದ ಬ್ರಹ್ಮ ಅಂತಿದ್ರು.
ಐದ ತಲಿ ಇದ್ದು ಯಾರಿಗೆ?
ಹೌದು, ಬ್ರಹ್ಮದೇವಗ ಐದು ತಲೆ ಇದ್ದು.
ಬ್ರಹ್ಮದೇವಗ. ಈಗ ಸದಾ ನೋಡ್ಲಾಕ ಚತುರ್ಮುಖ ಬ್ರಹ್ಮ ಅಂತಾರ.
ಹೌದು, ಚತುರ್ಮುಖ ಬ್ರಹ್ಮ ಅಂತಾರೆ.
ಐದು ತಲಿ ಒಳಗಿಂದ ಒಂದ ತಲಿ ನಿಮ್ಮ ಬ್ರಹ್ಮದೇವಗ ಹೋಗಬೇಕಾದ್ರ ಅಂಥದ್ದೇನು ಕೆಲಸ ತಪ್ಪು ಮಾಡಿದ್ದ ನಿನ್ನ ಬ್ರಹ್ಮದೇವ ತಲಿ ತೆಗೆಸ್ಕೊಳ್ಳಂತದ.
ಹೋಗ್ಯದಲ್ರಿ. ಹೌದು, ಒಂದು ತಲೆ ಏನು ಕಾರಣದಿಂದ ಹೋಯ್ತು?
ಏನು ಕಾರಣದಿಂದ ಹೋಯ್ತು ತಗದವ್ರು ಯಾರ, ತಲಿ ಏನಾಗಿ ಉಳ್ದೈತಿ ಕಲಿಯುಗದಾಗ?
ಹೌದು, ಯಾರು
ಬೇಕು ಬೇಕ್ರಲ್ಲ.
ನೋಡಮಲ್ಲಿ ಹೇಳ್ತಾರೆ.
ಇನ್ನು ಸ ಅಂದ್ರ ಸದಾಶಿವ.
ಹೌದು
ಸದಾಶಿವ ಮುತ್ಯನ ಸುದ್ದಿ ತಂದಾನಿಪ್ಪ ದೊಡ್ಡ ಮತ್ತಿ.
ಹೌದು, ಈ ಕಡೆ ಹೋಗ್ಯಾನ್ರಿ ಮತ್ತೆ ಈ ಕಡೆ ಸದಾಶಿವನ ಕಡೆ
ಹಂಗ ಬರ್ತಾನ ತಿರ್ಗಾಡ್ಕೋತ ಎಲ್ಲ ಕಡೆ ಹಾಯವನ.
ಎಲ್ಲ ಕಡೆ ಹೈದ ಬರೋ ಟಚಿಂಗ್ ಕೊಟ್ಟು ಬರೋ ಹಂಗೆ
ಹಂಗ ಹೋಗೋದ ಎಲ್ಲ ಕಡೆ ಟಚಿಂಗ್ ಟಚಿಂಗ್ ಮಾಡ್ಕೋತ ಬರವ.
ಟಚಿಂಗ
ಹಾ
ಅದಕ್ಕೆ ತಮ್ಮ ಸದಾಶಿವ ಮುತ್ಯರೇ ಹೆಂಗ ದೊಡ್ಡವಂತೀಯೋ?
ಹೇಳ್ರಿ. ಹೆಂಗ್ರಿ?
ಇಲ್ಲ, ಇಲ್ಲಿ ಎಷ್ಟೋ ಮಂದಿ ಬಬಲಾದಿ ಹೋದವ್ರು ಇರ್ಬೇಕು, ಹೋಗಿ ಬಂದವ್ರು ಇರ್ಬೇಕು, ಇನ್ನೂ ಹೋಗವ್ರು ಇರ್ಬೇಕು.
ಹೌದು, ಆಗುದಿಲ್ಲ. ಹೌದು, ಹೋಗ್ತಾರಲ್ರಿ.
ಸದಾಶಿವ ಮುತ್ಯಂದ ಬಬಲಾದಿ ಊರಾಗ ಶಿವರಾತ್ರಿಗೊಮ್ಮೆ ತೇರು ಎಳಿತೈತಿ ಜಾತ್ರೆಯಾಗ.
ಹೌದು, ಹೇಳ್ತದಲ್ರಿ.
ಆ ತೇರು ಎಳಿಬೇಕಾದ್ರ ಹಂಗ ಎಳೆಯಂಗಿಲ್ಲ.
ಮತ್ತೆ ಹೆಂಗೆ ಹೇಳ್ತದವ
ಸದಾಶಿವ ಮುತ್ಯಾನ ತೇರಿಗೆ ಮ್ಯಾಲ ಕಳಸಕ್ಕ ನಮ್ಮ ಚಂದ್ರವ್ ತಾಯಿ ಸೀರೆ ಸುತ್ರ ಅಟ್ಟ ಇವ್ರ ಅಪ್ಪನ ತೇರು ಎಳಿತೈತಿ, ಅನಕ ತಕ ಎಳೆಯಂಗಿಲ್ಲ.
ಕಳಸಕ್ಕ? ಹೌದು, ಸೀರೆ ಸುತ್ತದ ಬಳಿಕೆ ಹೋಗ್ತದೆ ತೇರ.
ಅವ ನಿನಗ ದೊಡ್ಡವ, ನನಗ ದೊಡ್ಡವ ಅಲ್ಲ.
ಅಲ್ಲ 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 ಅಲ್ಲ.
ಆ ಸದಾಶಿವ ಮುತ್ಯಾನ ತೇರಿಗೆ ನಮ್ಮವನು ಸೀರೆ ಸುತ್ತಬೇಕು.
ಹಾ ಹಾ,
ಯಾರ್ದು? ಚಂದ್ರವಂದು.
ಹೌದು
ಚಂದ್ರವ ತಾಯಿ ಸೀರೆ ಸುತ್ತಬೇಕಾಗ್ಯದ.
ಈ ಲಕ್ಷ್ಮಣ ಮುತ್ಯಾಗ ಮಸಬಿನಾಳ ಆಯಿ ಸೀರೆ ಇದ್ರನ ಇವನು ತೇರು ಎಳಿತೈತಿ ಮನ್ಯಾಗಿರ್ಲಿಕ್ಕ, ಇವ್ರ ಅಪ್ಪಂದ ತೇರು ಎಳೆಯಂಗಿಲ್ಲ.
ಏನ್ ಮಾಡ್ಬೇಕ್ರಿ? ಅಲ್ಲಿ ಚಂದ್ರವನ ಸೀರೆ ಸುತ್ತಾರ,
ಹೌದು
ಇಲ್ಲಿ ನಮ್ಮ ಸೀರೆ ಬೇಕು.
ಇವ್ ನಮ್ಮ ಸೀರೆ ಸುತ್ತ ಬ್ಯಾಡ್ರಿ. ಇವ್ ಒಳಗಿಂದೊಳಗೆ ಗಗರಿ ಉಡಿಸ್ಬಿಡ ಮೂರು ಮಂದಿ ಹೋಲಿ ಬಡ್ದಾಡ್ಕೊತ.
ಅದಕ್ಕೆ ತಮ್ಮ ಬಿಡು ಹೋಗ್ಲಿ, ಹಂಗೆಲ್ಲ ಮಾತಾಡ್ಬೇಡ ತಮ್ಮ.
ಹಾ ಹೋಗ್ಲಿ ಹೇಳ್ರಿ.
ಅದಕ್ಕೆ ಈಗೇನು ಹೇಳತ್ಯಾರೋ ತಮ್ಮ, ಇದು ಹೆಂಗ ಮಾಯದ ಜಾಲ.
ಹಾ,
ನಾನು ಅವ್ರನ್ನ ಬಿಟ್ಟಿಲ್ಲ.
ಹೌದು
ಬಿಟ್ಟಿಲ್ಲ
ಹತ್ತ ತಲಿ ರಾವಣಗ ಮಾಯ ಬೆನ್ನ ಬಿಟ್ಟಿಲ್ಲ, ತ್ರಿಕಾಲಜ್ಞಾನಿ ರಾಮಗ ಮಾಯ ಬೆನ್ನ ಬಿಟ್ಟಿಲ್ಲ.
ಬಿಟ್ಟಿಲ್ಲ, ಮಾಯಾ ಬಿಟ್ಟಿಲ್ಲ.
ಹೆಣ್ಣ ಬೇಡ ಹೊಣ್ಣ ಬೇಡ ಮಣ್ಣ ಬೇಡ ಅಂತ ತಪಾಗೈತಿದ್ದ ವಿಶ್ವಾಮಿತ್ರ ಬರೇ ಮೇನಕೆ ಕಾಲಾಗಿನ ಗೆಜ್ಜೆ ನಾದ ಕೇಳಿದ್ರ ಕಣದಾಳ ವಿಶ್ವಾಮಿತ್ರ ನಿನ್ನ ದೋತ್ರ ಎಲ್ಲ ಒಂದ ಪೆಟ್ಟಿಗೆ ಲಂಗಟು ವಾರಿಗೆ ಹೋಗ್ಯಾವ
ವಿಶ್ವಾಮಿತ್ರ ಕೆಬ್ಬಣ ಹಿಟ್ಟು ತಿಂದು ಏನಾಗ್ಯದ? ಹಾ ಹಾ, ಹೌದು, ಗಜ್ಜಿಗೆ ತಟ್ಟಂದದ ಬರೇ ಗೆಜ್ಜಿನ ಅದಕ್ಕಾಗಿ.
ಹೌದು ತಮ್ಮ.
ಹಾ, ಇನ್ನ ಮುಟ್ಟಿಲ್ಲ.
ತಮ್ಮ. ಅಂಥವ್ರೆಲ್ಲ ಒಂದ ಪೆಟ್ಟಿಗೆ ಗೆಜ್ಜೆ ನಾದ ಕೇಳಿದ್ರ ಕಣ್ಣು ತೆರೆದ ಕೂತಾರ.
ಹೌದು,
ಹೌದು
ಏ ಇವನು ಕಣ್ಣು ತೆರಿತಾನ, ನಿನಗೆ ಗೊತ್ತಿಲ್ಲ.
ಇವತ್ತೇನದು ಬೇರೆ.
ಇವ ಒಂದು ಸಣ್ಣ ಗಿಡದ ಮ್ಯಾಗ ಒಂದು ಸೀರೆ ಒಗದ ನೋಡ, ಮೂರು ತಿಂಗಳು ನಿದ್ದೆ ಮಾಡಂಗಿಲ್ಲ ಇವ. ಅದನ್ನ ನೋಡಿದಂದ್ರ
ಹಾ, ಯಾಕ?
ಲಕ್ಷ್ಮಣ.
ಅದು ಗಾಳಿ ಬಿಟ್ಟು ಅಳಗ್ಯಾಡ್ಲತ್ರು ನಾನು ನೋಡಿ ಅಳಗ್ಯಾಡ್ಲತ್ತ ಹೇಳ್ತಾನ ನೀವು.
ಹಾ, ಅತ್ತಾನ್ರಿ ಸದದ ಖರೆ ಅದ.
ನಾ ನಾನು ಅವಂಗ ಬಿಟ್ಟಿಲ್ಲಿದ ಮಾಯ ತಗೊಂಡ ಬಿಟ್ಟತ್ತಿದೆ,
ಬಿಟ್ಟಿಲ್ಲ ಬಿಟ್ಟಿಲ್ಲ, ಹರಿಹರ ಬ್ರಹ್ಮಾದಿಗಳೇ ಬಿಟ್ಟಿಲ್ಲ.
ಹೌದು
ಹೌದು,
ತಾನಿನ ಪರಮಾತ್ಮಗ ಬಿಟ್ಟಿಲ್ಲೋ ತಮ್ಮ.
ಬಿಟ್ಟಿಲ್ಲ, ಮಾಯ ಮಾಯಾ ಬಿಟ್ಟಿಲ್ಲ.
ಬರೇ ಮಾಡ್ಕೊಂಡ ಹೆಣ್ತಿ ಅಗ್ನಿ ಕೊಂಡದೊಳಗೆ ಹಾರಿ ಪ್ರಾಣ ಕೊಟ್ಟಾಳಂಬು ಸುದ್ದಿ ಗೊತ್ತಾದ್ರೆ ಹೆಣ್ತಿ ಬ್ಯಾಡ ನಾವು ಸುಮ್ಮ ಕುಂಡ್ರದಿತ್ತು.
ಹೌದು, ಅವಾಗ ಸುಮ್ಮ ಕುಂಡ್ರಬೇಕಾಗಿತ್ತು.
ಇವನ್ ಇವನು ಹುಲಿ ಚರ್ಮ ಮುಕ್ಕಳಿ ಮ್ಯಾಗಿಂದ ಸಿಡದು ಮತ್ತೊಂದು ಕಡೆ ಹೋಗಿತ್ತು, ಹಂಗ ಕುಣಿತಿದ್ದಿವ.
ಖರೆ ಅದ ಮಾತು. ಹೌದು,
ತೈ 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 ರುದ್ರ ಅವತಾರ ತೊಟ್ಟ ಕುಣದ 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 ಆ ಹೆಣ್ತಿಗೆ ಯಾವ ಅಪಮಾನ ಮಾಡಿ ನನ್ನ ಹೆಣ್ತಿ ಸಾಯುವಂಗ ಮಾಡ್ಯಾನಂದ್ರ ಆ ಮಗನ ರುಂಡ ತಗಸ್ಬೇಕಂತ ಹೇಳಿ ದಕ್ಷ ಬ್ರಹ್ಮಂದ ಸ್ವತಃ ವೀರಭದ್ರನ ತಯಾರು ಮಾಡ್ಬೇಕಂತ.
ಹೆಂಗ? ಹೌದು. ಹೌದು.
ಯಾರ ಸಂಬಂಧ?
ಯಾರು?
ಹೆಣ್ಣಿನ ಸಂಬಂಧ.
ಖರಿಯದ.
ಏನ್ ನಿಮ್ಮ ಅಪ್ಪನ ಸಂಬಂಧದ ಮಾಡ್ಯಾನೋ, ಏನ್ ನಿನ್ನ ಸಂಬಂಧದ ತಯಾರು ಮಾಡ್ಯಾನೋ?
ಇಲ್ಲ ಇಲ್ಲ ಇಲ್ಲ, ಮಾಡಿಲ್ಲ ಹಂಗಲ್ಲ ಅಲ್ಲ.
ಇಲ್ಲ, ನಿನ್ನ ವೀರಭದ್ರ ಹುಟ್ಟಿ ಬರುದನ ದ್ರಾಕ್ಷಾಯಣಿ ಸಾವಿನ ಕಾರಣಕ್ಕಾಗಿ.
ಹಾ, ಹೌದು, ಖರೆಯದ ಮಾತ.
ಚೌಡೇಶ್ವರಿ ಬಂದಳ ಅದ ಟೈಮದೊಳಗನ.
ಅದೇ ಅವಾಗೇ ಬಂದ ಆಕಿನು ಹೇಳ್ತಾರಲ್ರಿ.
ಅದಕ್ಕೆ ಶಾನೆ ಭಾಳದಾರ ತಮ್ಮ ಅವರು ಬಿ ಕೇಳಿದಂಥದೆಲ್ಲ ಹೇಳವ್ರದಾರು.
ಹೌದು.
ದೇವಿ ಜಾತ್ರೆ ನಡ್ದೈತಿ ಅಂದ್ರ ದೇವಿ ಮ್ಯಾಗಿಂದ ಒಂದು ಕ್ಯಾಲಿ ಹೋಗ್ಲಿ ತಮ್ಮ.
ಹೌದು, ತಾಯಿ ಜಾತ್ರೆ ಅದ, ಹೋಗಲ್ರಿ ಅದು.
ಹ್ಮ್.